ಮಗುವನ್ನು ತೊಟ್ಟಿಲಲ್ಲಿ ಮಲಗಿಸಿ ತೂಗಿದರೂ ಅಳು ನಿಲ್ಲದು. ಗ್ರಹಚೇಷ್ಟೆ ಇರಬಹುದು ಕಣಮ್ಮ ಎಂದು ಉಮಾದೇವಿಯು ಹೇಳಿದಳು. ಹಾಗಾದರೆ ಯಂತ್ರ ಕಟ್ಟಿಸಬೇಕೇ ಉಮಾ ಎಂದು ತನ್ನ ಅಭಿಪ್ರಾಯ ಹೇಳಿದಳು ಸರೋಜಮ್ಮ. ಹಾಗಾದರೂ ಮಾಡಮ್ಮ. ಅಂಗಡಿ ಎಲ್ಲಿದೆಯೆಂದು ನನಗೆ ಗೊತ್ತಿಲ್ಲವಲ್ಲ ಉಮಾ. ಉಮಾದೇವಿಯು ನೆರೆಮನೆ ಹುಡುಗನನ್ನು ಜೊತೆ ಮಾಡಿ ಆತನ ಸಂಗಡ ತಾಯಿ ಮಗನನ್ನು ಕಳುಹಿಸಿದಳು. ಮೊಮ್ಮಗನನ್ನು ಎತ್ತಿಕೊಂಡು ಅಂಗಡಿಗೆ ಹೋದ ಸರೋಜಮ್ಮನು ಪೂಜೆ ಕೊಟ್ಟು ಯಂತ್ರ ಕಟ್ಟಿಸಿಕೊಂಡು ಬಂದಳು. ಉಮಾದೇವಿಯು ಮಗುವಿಗೆ ಹಾಲು ಕುಡಿಸಿ ತೊಟ್ಟಿಲಲ್ಲಿಟ್ಟು ತೂಗಿ ಮಲಗಿಸಿದಳು. ನಂತರ ಸರೋಜಮ್ಮನು ಮಗಳನ್ನು ಉದ್ದೇಶಿಸಿ, ಆ ಮುದುಕ ಮುದುಕಿ ಯಾರೆಂದು ನಿನಗೆ ಗೊತ್ತೇನಮ್ಮಾ ಎಂದು ಕೇಳಿದಳು. ಯಾರಮ್ಮಾ? ಕುತೂಹಲದಿಂದ ಕೇಳಿದಳು ಉಮಾದೇವಿ. ನಿನ್ನ ಅತ್ತೆ ಮಾವ ಕಣಮ್ಮ. ನಿನ್ನೆ ರೂಮಿನಲ್ಲಿ ನೋಡಿದ್ದು ಅವರನ್ನೇ. ಉಮಾದೇವಿಯು ಚಳಿ ಹಿಡಿದವಳಂತೆ ನಡುಗಿದಳು. ಆಕೆಯ ಕೈಕಾಲುಗಳ ಶಕ್ತಿಯೇ ಉಡುಗಿ ಹೋದಂತಾಯಿತು. ಅವರೇಕೆ ಬಂದಿದ್ದಾರಮ್ಮ? ಭೀತಿಯಿಂದ ಕೇಳಿದಳು ಉಮಾದೇವಿ. ನಿನಗೆ ಕಾಡಲು ಬಂದಿದ್ದಾರಮ್ಮ. ಯಾಕಮ್ಮ? ಅವರಿಗೆ ನಾನೇನು ಮಾಡಿದ್ದೇನೆ? ನಿನ್ನ ಮೈದುನನು ಮನೆ ಬಿಟ್ಟು ಹೋಗಿರುವುದೇ ಕಾರಣ. ಅದು ನನ್ನ ತಪ್ಪೇ? ಮನೆ ಬಿಟ್ಟು ಹೋಗೆಂದು ಆತನಿಗೆ ಹೇಳಿದೆನೇ? ನೀನು ಹೇಳಲಿಲ್ಲ ಕಣಮ್ಮ, ಅವನಾಗಿ ಹೋಗುವಂತೆ ಮಾಡಿದ್ದೀಯ. ಈಗೇನಮ್ಮ ಮಾಡೋದು? ನನಗೆ ದಿಕ್ಕು ತೋಚದಂತಾಗಿದೆ. ನಿನ್ನ ಗಂಡ ಬಂದ ನಂತರ ಹೇಳು, ಅವನೇನಾದರೂ ಹೇಳ್ತಾನೆಂದು ಕೇಳಿ ಮುಂದಿನ ಕೆಲಸ ಮಾಡೋಣ. ನೆನೆಸಿಕೊಂಡರೆ ಮೈ ಜುಮ್ಮನ್ನುತ್ತೆ ಕಣಮ್ಮ. ನಿನ್ನೆ ದಿನ ಅವರನ್ನು ನೋಡಿ ಕಳ್ಳರೆಂದೇ ತಿಳಿದಿದ್ದೆ. ಈಗ ಅರ್ಥವಾಯಿತು. ನನಗೂ ತಿಳಿದಿದ್ದು ಈಗಲೇ. ನಿನ್ನ ಮೇಲೆ ಬಿದ್ದುದರಿಂದ ನನ್ನ ಮೈಯೆಲ್ಲ ನೋವಾಗಿದೆ ಕಣಮ್ಮ. ಬಾಣಂತಿ ಮೈಯಲ್ಲವೇ? ನಾಳೆ ನೀರು ಕಾಯಿಸಿ ಹಾಕ್ತೇನೆ, ಮೈನೋವು ಹೋಗುತ್ತೆ. ಹಾಗೆ ಮಾಡಮ್ಮ. ಸರೋಜಮ್ಮನು ಮಗಳಿಗೆ ಕಾಫಿ ಮಾಡಿಕೊಟ್ಟು ಬಳಿಕ ಅಡುಗೆ ಮಾಡಿದಳು. ಮಧ್ಯಾಹ್ನ ಊಟದ ವೇಳೆಗೆ ಮನೆಗೆ ಬಾರದ ರಂಗನಾಥನು ಸಾಯಂಕಾಲ ಐದು ಗಂಟೆಯ ನಂತರ ಹಿಂದಿರುಗಿದ. ತಮ್ಮನಿಗಾಗಿ ಹುಡುಕಿ ಬೇಸತ್ತು ಹೋಗಿದ್ದಾನೆ. ನೀನು ಎಲ್ಲಿದ್ದರೂ ಹಿಂದಿರುಗಿ ಬರಬೇಕೆಂದು, ಬಾರದೆ ಹೋದರೆ ಒಂದು ತಿಂಗಳು ಕಾದು ನಾನೂ ಆತ್ಮಹತ್ಯೆ ಮಾಡಿಕೊಳ್ಳುವೆನೆಂದು ಸೋಮನಾಥ ಫೋಟೋ ಸಹಿತ ನಾಲ್ಕು ಪ್ರಮುಖ ಪತ್ರಿಕೆಗಳಲ್ಲಿ ಅಚ್ಚು ಹಾಕಿಸುವ ಮಾರ್ಪಾಡು ಮಾಡಿದ. ಮನೆಯೊಳಗೆ ಕಾಲಿಡುತ್ತಲೇ ಉಸ್ಸೆಂದು ಕುರ್ಚಿಯ ಮೇಲೆ ಕುಳಿತ. ಹಸಿದು ಬಂದಿದ್ದೀರ, ಊಟ ಮಾಡಿ ಬನ್ನಿ ಎಂದು ಉಮಾದೇವಿಯು ಗಂಡನನ್ನು ಊಟಕ್ಕೆ ಆಹ್ವಾನಿಸಿದಳು. ನಿಮ್ಮಿಬ್ಬರ ಊಟ ಆಯಿತೋ ಇಲ್ಲವೋ? ಹೆಂಡತಿ ಕಡೆಗೆ ತಿರುಗಿ ರಂಗನಾಥನು ಸಿಟ್ಟಿನಿಂದ ಕೇಳಿದ. ಆಯಿತು ತಲೆಯಾಡಿಸುತ್ತಾ ಹೇಳಿದಳು ಉಮಾದೇವಿ. ಹಾಗಾದರೆ ಸುಮ್ಮನೆ ಕುಳಿತುಕೋ. ನನ್ನ ಚಿಂತೆ ನಿನಗೇಕೆ? ಕೆಲಹೊತ್ತು ಮೌನವಾಗಿದ್ದು ಬಳಿಕ ನಿನ್ನೆ ಈ ದಿನ ಮನೆಯಲ್ಲಿ ಏನು ನಡೆಯಿತೆಂದು ಗೊತ್ತೇ ಎಂದು ಕೇಳಿದಳು. ಏನಾಯಿತು? ಬೇಸರದಿಂದಲೇ ಕೇಳಿದ ರಂಗನಾಥ. ಮನೆಯಲ್ಲಿ ನಡೆದದ್ದನ್ನು ಹೇಳಿದ ಉಮಾದೇವಿಯು ನಾನು ಬದುಕಿದ್ದೇ ಹೆಚ್ಚು. ಮಗುವೂ ಉಳಿಯುತ್ತಿರಲಿಲ್ಲ. ದೇವರೇ ಉಳಿಸಿದಂತಾಯಿತು ಎಂದು ಹೇಳಿದಳು. ರಂಗನಾಥನ ಮನಸ್ಸಿನ ಮೇಲೆ ಈ ಘಟನೆ ಏನೊಂದು ಪರಿಣಾಮವನ್ನೂ ಉಂಟುಮಾಡಲಿಲ್ಲ. ಕೆಲ ನಿಮಿಷ ತಡೆದು, ನೀನು ಸತ್ತರೂ ಚಿಂತೆಯಿಲ್ಲ. ಮಗು ಹೋದರೂ ವ್ಯಸನ ಇಲ್ಲ. ನನಗೆ ಮುಖ್ಯವಾಗಿ ನನ್ನ ತಮ್ಮ ಬೇಕು. ಆತನಿಲ್ಲದೆ ಈ ಮನೆ ನನ್ನ ಪಾಲಿಗೆ ಸ್ಮಶಾನವಾಗಿದೆ ಎಂದು ಹೇಳಿದ. ಉಮಾದೇವಿಗೆ ಸಿಡಿಲು ಬಡಿದಂತಾಯಿತು. ಸರೋಜಮ್ಮನ ಕಿವಿಗಳಿಗೆ ಕಾದ ಸೀಸೆಯನ್ನು ಹುಯ್ದಂತಾಯಿತು. ರಂಗನಾಥನು ಈ ಮಾತು ಹೇಳುವನೆಂದು ಊಹಿಸಿಯೇ ಇರಲಿಲ್ಲ. ಮಗುವಿಗಾದ ಸ್ಥಿತಿ ಕೇಳಿ ಗಾಬರಿಯಾಗಿ ಮಂತ್ರವಾದಿಯನ್ನು ಕರೆದುಕೊಂಡು ಬಂದು ಮನೆಗೆ ದಿಗ್ಬಂಧನ ಮಾಡಿಸಬೇಕೆಂದುಕೊಂಡಿದ್ದರು. ಅವರ ಆಲೋಚನೆ ಅವರಿಗೆ ವಿರುದ್ಧವಾಯಿತು. ನಾನು ಪಾಪ ಮಾಡಿ ಇಲ್ಲಿಗೆ ಬಂದಿದ್ದೇನೆ ಬಿಡಿ. ನಿಮಗೆ ಭಾರವಾಗಿದ್ದೇನೆ ಎಂದು ಉಮಾದೇವಿಯು ಗದ್ಗದಿತಳಾಗಿ ಹೇಳಿದಳು. ನೀನು ಪಾಪ ಮಾಡಿಲ್ಲ ಉಮಾ. ಪಾಪದ ಹೊಂಡದಲ್ಲಿ ಬಿದ್ದು ನರಳುತ್ತಿರುವವನು ನಾನು ರಂಗನಾಥನು ಸಿಟ್ಟಿನಿಂದ ಹೇಳಿದ. ಉಮಾದೇವಿಯು ಪ್ರತಿಯಾಡದೆ ಕಣ್ಣುಗಳಿಂದ ಉದುರುತ್ತಿದ್ದ ನೀರಿನ ಹನಿಗಳನ್ನು ಸೀರೆ ಸೆರಗಿನಿಂದ ಒರೆಸಿಕೊಂಡಳು. ನಗುವ ಗಂಡಸನ್ನೂ ನಂಬಬಾರದು, ಅಳುವ ಹೆಂಗಸನ್ನೂ ನಂಬಬಾರದು ಗಾದೆಯಂತೆ ಕಣ್ಣೀರು ಸುರಿಸುವ ಹೆಂಗಸನ್ನು ಎಂದಿಗೂ ನಂಬಬಾರದೆಂದುಕೊಂಡ ರಂಗನಾಥನು ಹೆಂಡತಿಯ ಕಡೆ ತಿರುಗಿಯೂ ನೋಡಲಿಲ್ಲ. ತಮ್ಮನನ್ನು ಹುಡುಕುವ ವ್ಯಸನದಲ್ಲಿ ಮುಚ್ಚಿದ್ದ ಅಂಗಡಿಯನ್ನೂ ತೆಗೆದಿಲ್ಲ. ವ್ಯಾಪಾರದ ಮೇಲೆ ಆತನಿಗೆ ಆಸಕ್ತಿಯೇ ಇಲ್ಲವಾಗಿದೆ. ತಮ್ಮನಿಗಾಗಿ ಅಲೆದಲೆದು ಬೇಸತ್ತಿರುವುದರಿಂದ ಮನೆಯಿಂದ ಹೊರಗೆ ಹೋಗಲೂ ಇಷ್ಟಪಡದೆ ರೂಮು ಸೇರಿದ. ರಾತ್ರಿ ಎಂಟು ಗಂಟೆಯ ನಂತರ ಉಮಾದೇವಿ ಊಟಕ್ಕೆ ಕರೆಯಲು ನನಗೆ ಹಸಿವಿಲ್ಲವೆಂದು ಹೇಳಿ ಹಾಗೆಯೇ ಮಲಗಿದ. ತಾಯಿ ಮಗಳು ಅವನಿಗಾಗಿ ಉಪವಾಸ ಮಲಗದೆ ಹೊಟ್ಟೆ ತುಂಬ ಊಟ ಮಾಡಿ ಹಾಸಿಗೆ ಹಾಸಿಕೊಂಡು ಮಲಗಿಕೊಂಡರು.